ಹ್ಞೂ
ಹಾಂ, ಈಗ ಹೇಳ್ರಿ. ಓಂ ಸಾಯಿರಾಮ್.
ಹ್ಞೂ ಓಂ ಸಾಯಿರಾಮ್. ನಮ್ಮ ತಮ್ಮ ಒಬ್ರು ನನ್ನ ಜೀವನದಾಗ ಇನ್ನೊಂದು ವಿಸ್ಮಯ ಆಗಿದ್ರಿ.
ಹಾಂ ರೀ.
ನನ್ನ ತಮ್ಮ ಅವ್ರು ಇದ್ದಾರೆ, ಆರ್ಮಿಯಲ್ಲಿ ಇದ್ದಾರೆ ರೀ.
ಹ್ಞೂ
ಅವ್ರಿಗೆ ಇಬ್ರು ಮಂದಿ ಹೆಣ್ಮಕ್ಳು ಆದಾರ ಅವ್ರಿಗೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ತಮ್ಮನ ಹೆಂಡ್ತಿಗೆ ನಾ ಹೇಳಿನಿ ಎಲ್ಲ, ಹಿಂಗೆ ನೋಡು ಗಾಯತ್ರಿ, ಮತ್ತು ನಾನು ಸಾಯಿಬಾಬಾನ ವ್ರತ ಮಾಡಿ ನನಗೆ ಮನೆ ಆಯ್ತು, ನೀನು ಯಾಕೆ ಮಾಡಬಾರ್ದು, ಬೇಡ್ಕೊ ಅವ್ನ ಭಕ್ತಿಲೇ ಬೇಡ್ಕೊ, ಮತ್ತು ನೀನು ವ್ರತ ಮಾಡು, ನಿನಗೂ ಗಂಡು ಮಗು ಆಗ್ತೈತಿ ಅಂತ ಹೇಳೋಣ.
ಹ್ಞೂ ಹ್ಞೂ ಹ್ಞೂ
ಆಕೆ ನಂಬಿ ಹೇಳ್ರಿ ಆಕೆ.
ಹ್ಞೂ
ನಂದು ಆಕೆ ಏನು ಮಾಡಿಳ್ರಿ, ಇಪ್ಪತ್ತೊಂದು ವ್ರತ ಸಾಯಿಬಾಬಾನ ಸಂಕಲ್ಪ ಮಾಡಿಳ್ರಿ ಆಕೆ.
ಹ್ಞೂ
ನಾನು ಇಪ್ಪತ್ತೊಂದು ವಾರ ವ್ರತ ಮಾಡ್ತೀನಿ, ನನಗೂ ಗಂಡು ಮಗು ಆಗಲಿ ಅಂತೇಳಿ ಆಕಿ ಸಂಕಲ್ಪ ಮಾಡಿಳ್ರಿ.
ಹ್ಞೂ
ಅದು ಮುಗಿತ್ರೊಳಗೆ ಆಕಿಗೆ ಗಂಡು ಮಗು ಆತ್ರಿ. ಇಪ್ಪತ್ತೊಂದು ವಾರ ಆದ್ಮೇಲೆ ರೀ ಗಂಡು ಮಗು ಆತ್ರಿ ಆಕಿಗೆ.
ಹ್ಞೂ ಹ್ಞೂ
ಅಂತ ಅದು ಹುಡುಗಂದ ಹೆಸರು ನಾವು ಸಾಯಿ ಅಂತ ಇಟ್ಟಿದ್ದೇವೆ ರೀ.
ಹ್ಞೂ ಹ್ಞೂ
ಅವಂಗ ನಾವು ಬಾಬಾ ಅಂತ ಕರಿತೀವಿ ರೀ ಎಲ್ಲರೂ, ಬಾಬಾನ ಅಂತೀವಿ ನಾವು ಎಲ್ಲರೂ, ಸಾಯಿ ಅನ್ನಂಗಿಲ್ಲ ರೀ ನಾವು.
ಹ್ಞೂ
ಪಾಪ ಮತ್ತು ಇಷ್ಟು ಚಂದ ಅದಾನ್ರಿ ಅವ, ಸಾಯಿ ಬಾಬಾನ ಗತ್ಲೆನ ಮುಖ ಐತ್ರಿ, ಗುಂಡ ಐತ್ರಿ ಮುಖ.
ಹ್ಞೂ ಹ್ಞೂ
ಮತ್ತು ಸಾಯಿಬಾಬಾ ಅವ್ರದ್ದು ಹಳ್ಳಿ ಫೋಟೋ ಐತ್ರಲ್ಲ,
ಹೌದು ರೀ.
ಮೂಗೆಲ್ಲ ಹಂಗೆ ಐತ್ರಿ ಅವ್ನು. ಅದಕ್ಕೆ ಅವ್ನು ಯಾರೂ ಸಾಯಿ ಅನ್ನಂಗಿಲ್ಲ ರೀ. ನಮ್ಮ ಅಪ್ಪ ಇದಾರಲ್ಲ ಅವ್ರಷ್ಟು ಸಾಯಿ ಅಂತಾರೆ, ನಾವು ಎಲ್ಲರೂ ಅವ್ನ ಬಾಬಾ ಅಂತೀವಿ ರೀ.
ಹ್ಞೂ
ಒಂದು ಸ್ವಲ್ಪ ಕಪ್ಪು ಅದಾನ್ರಿ, ಖರೆ ಬಾಬಾ ಅಂತ ಕರಿತೀವಿ ನಾವು.
ಹ್ಞೂ
ಭಾಳ ಚಂದ ಐತ್ರಿ ಅದು ಹುಡುಗ, ಭಾಳ ಮಸ್ತ್ ಐತ್ರಿ ಅದು ಹುಡುಗ.
ಹ್ಞೂ
ಸಾಯಿಬಾಬಾದಿಂದ ಆಶೀರ್ವಾದದಿಂದ ಹುಟ್ಟಿದ್ದ ಹುಡುಗ ಏನಿಲ್ಲ, ಬಾ ಭಾಳ ಮಸ್ತ್ ಐತ್ರಿ ಅದು. ಮತ್ತು ಇನ್ನೊಂದು ವರ ಮತ್ತೆ ಮುಹೂರ್ತ ಮಾಡಿ ಇನ್ನೊಂದು ಗಂಡು ಹುಡುಗ ಹಾಡ್ದಳ್ರಿ ಆಕೆ.
ಹ್ಞೂ
ಇಬ್ಬರು ಮಂದಿ ಹೆಣ್ಮಕ್ಳು ಅದಾರ, ನನಗೆ ಇಬ್ಬರು ಮಂದಿ ಗಂಡು ಮಕ್ಳು ಬೇಕಾದ್ರೆ ನಾವೆಲ್ಲ ಬ್ಯಾಡ ಅಂದ್ರಿ ಆಕಿಗೆ, ಬ್ಯಾಡ ಒಬ್ಬ ಅದಾನ ಸಾಯಿ ಸಾಕು ಅಂತಂದು. ಇಲ್ಲ ನನಗೆ ಇನ್ನೊಬ್ಬ ಬೇಕಂತ ಹೇಳಿ, ಅದು ಗಂಡ ಹುಡುಗ ಆಗ್ತೈತೆ ನೀ ಹೆಂಗೆ ಗ್ಯಾರಂಟಿ ಹೇಳ್ತಿ ಅಂತ ನಾವೆಲ್ಲ ಅಡ್ಡ ಹಚ್ಚಿದ್ರಿ ಆಕಿಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಂಗೆ ಸಾಯಿ ಅದಾನ ನನಗೆ ಕೊಡ್ತಾನು ಅಂತ ಹೇಳಿ ವ್ರತ ಮಾಡಿಳ್ರಿ ಆಕೆ.
ಹ್ಞೂ ಹ್ಞೂ
ನಾವು ಬ್ಯಾಡ ಅಂದ್ರೆ ಭೀ ವ್ರತ ಮಾಡಿಳ್ರಿ ಆಕೆ, ಬ್ಯಾಡ ಮೊದ್ಲ ನೀ ಸಣ್ಣ ಇದಿ ಮಾಡಬೇಡ, ಬ್ಯಾಡ ಒಬ್ಬ ಅದಾನ ಸಾಯಿ ನಮಗೆ ಸಾಕು ಅಂತ. ನಾನು ಇಲ್ಲ ನನಗೆ ಇನ್ನೊಬ್ಬ ಬೇಕಂತ ಹೇಳಿ ಒಬ್ಬನ ಸಾಯಿ ಹೆಸರು ಐತ್ರಿ, ಒಬ್ಬನ ಸಮರ್ಥ ಹೆಸರು ಐತ್ರಿ.
ಹ್ಞೂ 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 ತುಂಬ ಚೆನ್ನಾಗಿದೆ.
ಹಾಂ ರೀ. ಆಕೆ ಇನ್ನೊಂದು ಅದು ಗುಂಡ ಮುಖಾನ ಐತ್ರಿ ಅದ್ರದ್ದು, ಸೇಮ್ ಗುಂಡ ಮುಖ ಐತ್ರಿ ಅದ್ರದ್ದು.
ಹ್ಞೂ
ಅವಂಗೂ ಬಾಬಾನ ಅಂತೀವ್ರಿ ನಾವು ಎಲ್ಲರೂ, ಇಬ್ಬರು ಮಂದಿಗೆ ಬಾಬಾನ ಅಂತೀವ್ರಿ ನಾವು.
ಹ್ಞೂ
ಇದೊಂದು ನನ್ನ ಜೀವನದಾಗ ಸಾಯಿ ಬಾಬಾ ಅಂದ ವಿಸ್ಮಯ ಆಗೈತೆ ನೋಡ್ರಿ.
ಹೌದು, ತುಂಬ ಚೆನ್ನಾಗಿದೆ. ಮಕ್ಕಳ ಭಾಗ್ಯ
ಭಾಳ ವಿಸ್ಮಯ ಆಗಿದಾವ.
ಮಕ್ಕಳ ಭಾಗ್ಯ ಬೇಕು ಅನ್ನೋರಿಗೆ ಹೆಣ್ಮಕ್ಳು ಕೊಟ್ಟಿರ್ತಾರೆ, ಗಂಡು ಮಕ್ಕಳು ಕೊಟ್ಟಿರ್ತಾರೆ.
ಹಾಂ
ಒಬ್ರಿಗೆ ಹೆಣ್ಮಗು ಹುಟ್ಟಲಿ ಅಂತ, ಒಬ್ರಿಗೆ ಗಂಡು ಮಗು ಹುಟ್ಟಲಿ ಅಂತ ಅವ್ರು ಕೇಳಿದ್ದೆಲ್ಲ ಕೊಡ್ತಾನೆ. ಭಕ್ತಿ ಮಾಡಿರಿ ಅಂತಾನೆ ಅಷ್ಟೇ ಹೊರತು ಇನ್ನೇನು ಕೇಳಲ್ಲ ಅವನು.
ಹಾಂ. ಇಲ್ಲ ಇಲ್ಲ, ಅಲಂಕಾರ ಆಡಂಬರ ಏನು ಬೇಡ್ರಿ, ಸಿಂಪಲ್ ರೀ. ನಮ್ಮ ಫಸ್ಟ್ ಕಾಲೆಲ್ಲ ಸಿಂಪಲ್ ಮಾಡೇನ್ರಿ ಪೂಜೆ, ಏನೂ ಇಲ್ರಿ.
ಹ್ಞೂ
ಒಂದೆರಡು ಆರತಿ ಹಚ್ತೀನಿ, ಬಾಬಾನ ಫೋಟೋ, ಒಂದೆರಡು ಹೂ ಇಷ್ಟ ನೋಡ್ರಿ. ಸಾಯಂಕಾಲ ಅಷ್ಟು ಸ್ವೀಟ್ ಮಾಡೋದು ಇಷ್ಟ ನೋಡ್ರಿ.
ಹ್ಞೂ
ಇಷ್ಟಕ್ಕೆ ಬಾಬಾ ನನಗೆ ಇಷ್ಟೆಲ್ಲ ಕೊಟ್ಟಾನ್ರಿ. ಮತ್ತು ಆಡಂಬರ ಆಗಿ ಗ್ರ್ಯಾಂಡಾಗಿ ಮಾಡ್ರಿ ಎಷ್ಟು ಕೊಟ್ಟಾನ್ರಿ ನನಗೆ ಬಾಬಾ.
ಹೌದು ರೀ.
ಮತ್ತು ಇನ್ನೊಂದು ವಿಸ್ಮಯ ಆಗೈತ್ರಿ ನಮ್ಮ ತಮ್ಮನ ಜೀವನದಾಗ.
ಹಾಂ ರೀ.